ನಮಸ್ತೆ ವೀಕ್ಷಕರೇ, ಇವಾಗ ನಾನು ಕೆಂಪು ಖಾರ ಹಾಕಿ ಹೀರಿಕಾಯಿ ಪಲ್ಯ ಮಾಡ್ತೀನಿ. ಎಣ್ಗಾಯಿ ಥರ ಹೆಚ್ಕೊಂಡೀನಿ ಇವನ್ನ. ಸರಿಯಾಗಿ ತೊಳೆದು ಹೆಚ್ಚಿಟ್ಕೊಂಡೀನಿ. ಮ್ಯಾಗಲ್ ಸಿಪ್ಪಿ ಹೆರ್ದ ಇವನ್ನ ಹೆರಿದು ಸ್ವಚ್ಛಾಗಿ ತೊಳೆದು ಇಟ್ಕೊಂಡೀನಿ. ಇವಾಗ ನಾನು ಮೂರು ಚಮಚದಷ್ಟು ಎಣ್ಣೆ ಹಾಕ್ತೀನಿ. ಕೆಂಪು ಖಾರ ಹಾಕಿ ಮಾಡೋದು. ಮೊನ್ನೆ ಹಸಿಕಾಯಿ ಹಾಕಿ ಮಿಕ್ಸಿಗೆ ಹಾಕಿ ಅದನ್ನು ಪೇಸ್ಟ್ ಮಾಡಿಕೊಂಡು ಮಾಡಿದ್ದೆ. ಆದ್ರೆ ಬರೀ ಹಾಗೆ ಉಳ್ಳಾಗಡ್ಡಿಯನ್ನು ಹಾಕಿ ಸಾದಾ ಹಂಗೆ ಮಾಡೋದು. ಅದಕ್ಕಾಗಿ ನಾನು ಒಂದು ನಾಲ್ಕು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೀನಿ, ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡೀನಿ, ಒಂದು ದೊಡ್ಡದು ಕೊತ್ತಂಬರಿ ಹೆಚ್ಚಿಟ್ಕೊಂಡೀನಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡೀನಿ. ಆನಂತರ ಇಲ್ಲೇ ಕರಿಬೇವು ಇಟ್ಕೊಂಡೀನಿ. ಇಲ್ಲಿ ಕರಿಬೇವು ನಾ ಇದನ್ನು ಪ್ಲಾಸ್ಟಿಕ್ ಚೀಲದಾಗ ಹಾಕಿ ಒಣಗಿಸಿ, ಒಣಗ್ದತ್ತಲ್ಲ ಅದಕ್ಕೆ ಇದು ಪ್ಲಾಸ್ಟಿಕ್ ಚೀಲದಾಗ ಹಾಕಿ ಇಟ್ಕೊಂಡೀನಿ. ಒಣಗಿಸಿದ್ರು ಹಾಕಿದ್ರು ನಡಿತೈತಿ ಇದು. ಒಣಗಿಸಿ ಇಟ್ಕೊತಾರೆ ಕೆಡಬಾರ್ದು ಅಂತಂದು. ಇವಾಗ ಎಣ್ಣೆ ಕಾಯ್ತು, ಏನು ಮಾಡ್ತೀನಿ, ಒಂದು ಚಮಚದಷ್ಟು ಟೀ ಇಷ್ಟು ಸಣ್ಣದ್ರಿಂದ ಸಾಸಿವೆ ಕಾಳನ್ನು ಹಾಕಿದೆ. ಇವಾಗ ಗ್ಯಾಸ್ ಸಣ್ಣ ಮಾಡಿಕೊಂಡು, ಸಿಡಿತೈತಲ್ಲ ಇದು, ಅದಕ್ಕೆ ಸಣ್ಣ ಮಾಡಿಕೊಂಡು ಕರಿಬೇವನ್ನು ಹಾಕ್ತೀನಿ. ನಾಲ್ಕು ಉಳ್ಳಾಗಡ್ಡಿ ಹಚ್ಕೊಂಡಿದ್ದು ನಾನು ಒಂದು ಸ್ವಲ್ಪ ಇಟ್ಕೋತೀನಿ, ಇದು ಬೇಕು. ಮೂರು ಉಳ್ಳಾಗಡ್ಡಿಯಷ್ಟು ನಾನು ಏನು ಮಾಡಿದೆ ಇವಾಗ ಹಾಕಿದೆ. ಗ್ಯಾಸು ಜೋರು ಮಾಡಿಕೊಂಡು ಇವನ್ನ ಫ್ರೈ ಮಾಡ್ತೀನಿ ಚೆಂದಾಗಿ. ಉಳ್ಳಾಗಡ್ಡಿ ಬೇಯಕ್ಕೆ ಸ್ವಲ್ಪ ಟೈಮ್ ತೊಗೊತೈತಿ. ಸ್ವಲ್ಪ ಇವು ಬ್ರೌನ್ ಕಲರ್ ಸ್ವಲ್ಪ ಬೆಂದು ಅಂತ ಅಂದ ಅನ್ಸ್ತಾವ. ಸ್ವಲ್ಪ ಬ್ರೌನ್ ಕಲರ್ ಆದಾಗ ನಾನು ಏನು ಮಾಡ್ತೀನಿ, ಟೊಮೆಟೊ ಹಣ್ಣನ್ನು ಹಾಕ್ತೀನಿ.
ಸ್ವಲ್ಪ ಬೇಕು ಅಂತ ಬಂದ್ವು ಉಳ್ಳಾಗಡ್ಡಿ. ಇವಾಗ ನಾನು ಏನು ಮಾಡ್ತೀನಿ, ಒಂದು ದೊಡ್ಡದೊಂದು ಟೊಮೆಟೊನ ಹೆಚ್ಚಿಟ್ಕೊಂಡೀನಿ, ಅದನ್ನು ಹಾಕ್ತೀನಿ. ಇದಕ್ಕೆ ಒನ್ ಟೀ ಸ್ಪೂನಷ್ಟು ಉಪ್ಪನ್ನ ನಾನಿವಾಗ ಹಾಕಿದೆ. ಉಪ್ಪು ಹಾಕೋದ್ರಿಂದ ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಜಲ್ದಿ ಬೆಂದು ಬರ್ತಾವು. ನಾನಿಲ್ಲಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅಂದ್ರೆ ಸ್ವಲ್ಪ ತರಿ ತರಿಯಾಗಿ ಬೆಳ್ಳುಳ್ಳಿನ ಒಂದು ತುಂಡು ಅಲ್ಲನ ಒಂದು ಬೆಳ್ಳುಳ್ಳಿ ನಾನು ಏನು ಮಾಡಿದ್ದೆ, ತರಿ ತರಿಯಾಗಿ ಕಲ್ಲಿನಲ್ಲಿ ಕಲ್ಲಿನಲ್ಲಿ ರುಬ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಇವಾಗ ಹಾಕ್ತೀನಿ.
ಇವಾಗ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕಿದೆ. ಒನ್ ಟೀ ಸ್ಪೂನು ಮಸಾಲೆ ಪುಡಿನ ಹಾಕ್ತೀನಿ. ಇಷ್ಟು ಈ ಚಮಚದಿಂದ ನಮ್ಗೆ ಒಂದು ಸ್ವಲ್ಪ ರಸ ಬೇಕಲ್ಲ, ಅದಕ್ಕೆ ನಾನು ಏನು ಮಾಡಿದೆ, ಇಷ್ಟು ಖಾರ ಪುಡಿಯನ್ನು ಹಾಕಿದೆ. ಅದು ತಳ ಹಿಡಿಬಾರ್ದಂತ ಹನಿ ನೀರನ್ನು ಬಿಟ್ಟೆ. ಇವಾಗ ಏನು ಮಾಡ್ತೀನಿ, ಇವನ್ನ ಹೆಚ್ಚಿಟ್ಕೊಂಡಂಥ ಹೀರಿಕಾಯಿನ ಇದರಲ್ಲಿ ಹಾಕ್ತೀನಿ. ಎಳಿ ಭಾಳ ಎಳಿ ಹೀರಿಕಾಯಿ ತರಬಾರ್ದು, ಯಾಕಂದ್ರೆ ಅವು ಬತ್ತಿ ಹೋಗ್ತಾವು. ಅಗ್ರಿ ಬಲ್ತದ್ದು ತರಬಾರ್ದು, ಮೀಡಿಯಮ್ ಸೈಜ್ನಾಗ ಇರ್ತಕ್ಕಂಥ ಹೀರಿಕಾಯನ್ನು ಏನು ಮಾಡಬೇಕು, ತರಬೇಕು. ಈ ಥರ ಇದನ್ನು ಸ್ವಲ್ಪ ಇನ್ನೊಂದು ಹನಿ ನೀರು ಬಿಟ್ಟು ನೀರು ಬಿಡಬೇಕು ಸ್ವಲ್ಪ, ಅವು ಬೆಂದು ಬರಾಕ. ಇವೆಲ್ಲ ಬಾಯಿ ಬಿಟ್ಟು ಮ್ಯಾಕ ಇದ್ರಲ್ಲೆಲ್ಲ ಹೊಕ್ಕೊಂಡು ಬಿಡ್ತೈತೆ, ಅದು ಉಪ್ಪು ಖಾರ ಎಲ್ಲ ಹತ್ಕೋತೈತೆ ಅದಕ್ಕೆ. ಈ ಥರ ಇದನ್ನು ಒಲೆ ಮ್ಯಾಗಿಟ್ಟು ಸಣ್ಣಗೆ ಉರಿಲಿ ಚೆಂದಾಗಿ ಇದನ್ನು ನಾವು ಏನು ಮಾಡಬೇಕು, ಬೇಯಿಸ್ಕೋಬೇಕು. ಈ ಥರ ಈ ಥರ ನಾವು ಇದನ್ನು ಬೇಯಿಸ್ಕೋಬೇಕು ಹಾಕ್ಕೊಂಡು. ಆಮೇಲೆ ಇದರಲ್ಲಿ ಹೆಚ್ಚಿಟ್ಟಂಥ ಕೊತ್ತಂಬರಿನ ಈ ಥರ ನಾವು ಏನು ಮಾಡಬೇಕು, ಉದುರಿಸ್ಕೋಬೇಕು.
ನೋಡಿ ವೀಕ್ಷಕರೇ, ಬಾಯಿ ಮುಚ್ಬೇಕು ಇದನ್ನು. ಬಾಯಿ ಮುಚ್ಚಿ ಏನು ಮಾಡಬೇಕು, ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ರುಚಿ ಆಗ್ತೈತಿ ಇದು ಪಲ್ಯ. ಕೆಂಪು ಖಾರ ಹಾಕಿನೂ ಮಾಡಿದರೂ ರುಚಿ ಆಕತಿ, ಹಸಿಕಾಯಿ ಹಾಕಿ ಪೇಸ್ಟ್ ಮಾಡ್ಕೊಂಡು ಕೊಬ್ಬರಿ ಹಾಕಿ ಮಾಡಿದರೂ ರುಚಿ ಆಕತಿ. ಇದು ಕೊಬ್ಬರಿ ಹಾಕ್ದಂಗೆ ಹಂಗೆ ನಾನು ಪಲ್ಯ ಮಾಡೀನಿ ನೋಡಿ ವೀಕ್ಷಕರೇ, ಚೆನ್ನಾಗಿ ಬಂದಿದೆ. ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಈ ಥರ ನೀವು ಇದನ್ನು ಪಲ್ಯನ ಮಾಡ್ಕೋಬೋದು.